ನಮ್ಮ ಬೆಂಗಳೂರಿಗೆ ಮಾಜಿ ಮೇಯರ್ಗಳು, ವಿರೋಧ ಪಕ್ಷದ ನಾಯಕರು, ಪಕ್ಷದ ನಾಯಕರುಗಳನ್ನ ಇವತ್ತು ಬೆಂಗಳೂರಿಗೆ ಸಂಬಂಧಪಟ್ಟಂತ ಎಲ್ಲ ನಾಯಕರುಗಳನ್ನ ಕರೆಸಿ ಬೆಂಗಳೂರಿನ ಕೆಲವು ಆಚಾರ ವಿಚಾರಗಳನ್ನ ಚರ್ಚೆ ಮಾಡಿದ್ದೇವೆ. ಪಬ್ಲಿಕ್ ಗ್ರೀವೆನ್ಸಸ್ ಬಗ್ಗೆ ಏನು ಅವರ ಅಭಿಪ್ರಾಯ ಏನಿದೆ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಏನು ಅಭಿಪ್ರಾಯ ಇದೆ, ಎಲೆಕ್ಷನ್ಸ್ ಯಾವ ರೀತಿ ತೆಗೆದುಕೊಂಡು ಹೋಗಬೇಕು ಅನ್ನೋದೆಲ್ಲ ಕೂಡ ಹೇಳಿದೆ. ಅವರು ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವ್ರ ಮಟ್ಟದಲ್ಲೇ ಒಂದು ಸಮಿತಿ ಕೂಡ ರಚನೆ ಮಾಡ್ತಾ ಇದ್ದೇನೆ. ಸೊ ಅವರೊಂದು ರಿಪೋರ್ಟ್ ಕೊಡ್ತಾರೆ, ಅದ್ರ ಮೇಲೆ ನಾವು ರಿಯಾಕ್ಟ್ ಮಾಡ್ತೀವಿ. ಕೆಲವೆಲ್ಲ ನೈಂಟಿ ಫೋರ್ ಸಿ ಖಾತೆಗಳು, ಎ ಖಾತೆ, ಬಿ ಖಾತೆ, ಟ್ಯಾಕ್ಸಿಂಗ್ ಇವೆಲ್ಲ ಕೂಡ ಕೆಲವೆಲ್ಲ ಅವರ ಸಲಹೆ, ಅವರ ಅನುಭವದ ಮೇಲೆ ಕೊಟ್ಟಿದ್ದಾರೆ. ಸೊ ನಾನು ನಮ್ಮಲ್ಲೇನು ಪ್ರಾಬ್ಲಮ್ಸ್ ಇದೆ ಅಡ್ಮಿನಿಸ್ಟ್ರೇಷನ್ ಅಂತೇಳಿ ಎಲ್ಲ ಅವ್ರ ಗಮನಕ್ಕೆ ತಂದಿದ್ದೇನೆ. ಸೊ ಇನ್ನೊಂದು ಸತಿ ಅವ್ರು ನನಗೆ ಸದ್ಯದಲ್ಲೇ ಇನ್ನೊಂದು ಎಂಟು ದಿನದಲ್ಲಿ ಒಂದು ರಿಪೋರ್ಟ್ ಕೊಡ್ತಾರೆ. ಅದ್ರ ಮೇಲೆ ನಾನು, ಚೀಫ್ ಮಿನಿಸ್ಟರ್ ಮತ್ತು ನಮ್ಮ ಎಮ್ ಎಲ್ ಎಸ್, ಯಾರು ಮಂತ್ರಿಗಳೆಲ್ಲ ಇದ್ದಾರೆ, ಶಾಸಕರು, ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಆ, ನಮ್ಮ ಪ್ಲಾನ್ ಆಫ್ ಆಕ್ಷನ್ ಮುಂದುವರಿಸ್ತೇವೆ.
ಚುನಾವಣೆ ಆಗ್ಬೇಕು ಅಂತ ಏನು
ಖಂಡಿತ ಮಾಡಲೇಬೇಕಾಗ್ತದೆ, ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಜಲ್ದಿ ಆಗ್ತದೆ ಅಷ್ಟು ಜಲ್ದಿ ಅದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ತೇವೆ.
ವಿಭಜನೆ ಬಗ್ಗೆ ಏನು?
ವಿಭಜನೆ ಬಗ್ಗೆ.